ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ 26ನೇ ಅಧ್ಯಾಯ 18ನೆಯ ವಾಕ್ಯ. ಅಬ್ರಹಾಮನು ತೋಡಿಸಿದ್ದ ಬಾವಿಗಳನ್ನು ಅವನು ಸತ್ತ ಮೇಲೆ ಫಿಲಿಷ್ಟಿಯರು ಮುಚ್ಚಿ ಹಾಕಿದ್ದರಿಂದ ಇಸಾಕನು ಅವುಗಳನ್ನು ತಿರುಗಿ ತೆಗೆಸಿ ತಂದೆ ಇಟ್ಟಿದ್ದ ಹೆಸರುಗಳನ್ನೇ ಇಟ್ಟನು. ಈ ವಾಕ್ಯದಲ್ಲಿ ಇಸಾಕನು ಅಬ್ರಹಾಮನು ತೋಡಿಸಿದ್ದ ಬಾವಿಗಳನ್ನು ಪುನಃ ತೋಡಿಸಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಅಬ್ರಹಾಮನು ತೋಡಿಸಿದ್ದ ಬಾವಿಗಳನ್ನು ಅಬ್ರಹಾಮನು ಸತ್ತ ನಂತರ ಫಿಲಿಷ್ಟಿಯರು ಮುಚ್ಚಿ ಹಾಕಿದ್ದರು ಎಂಬುದಾಗಿ. ನೋಡುವಾಗ ಅಬ್ರಹಾಮನು ಬದುಕಿದ್ದಾಗ ಅಲ್ಲ, ಅವನು ಸತ್ತ ಮೇಲೆ, ಅಂದ್ರೆ ಅವನ ಒಂದು ಆಳ್ವಿಕೆ ಇಲ್ಲ, ಅವನ ಒಂದು ಅಧಿಕಾರ, ಅವನಿಗಿದಂಥ ಒಂದು ಘನತೆ ಮುಗಿದು ಹೋಯಿತು ಎಂಬುದಾಗಿ ಅಂದುಕೊಂಡು ಈಗ ಫಿಲಿಷ್ಟಿಯರು ಬಂದು ಅವನು ತೋಡಿಸಿದ್ದಂಥ ಬಾವಿಗಳನ್ನು ಮುಚ್ಚಿ ಹಾಕುವಂತೆ, ಅದಕ್ಕೆ ಅವನಿಟ್ಟಂಥ ಹೆಸರುಗಳನ್ನು ಇಲ್ಲದೆ ಮಾಡುವಂತೆ ಕಾರ್ಯಗಳನ್ನು ಮಾಡಿದರು. ಆದರೆ ಈಸಾಕನಾದರೂ ಆ ಬಾವಿಗಳನ್ನು ತಿರುಗಿ ತೋಡಿಸಿ ಅಬ್ರಹಾಮನು ಇಟ್ಟಂತ ಅದೇ ಹೆಸರುಗಳನ್ನು ಪುನಃ ಇಡುತ್ತಾ ಇದ್ದಾನೆ. ಅಂದ್ರೆ ಇಲ್ಲಿ ಎರಡು ವಿಷಯಗಳು ಸ್ಪಷ್ಟವಾಗಿವೆ. ಒಂದು, ಅದು ಅವನ ತಂದೆ ತೋಡಿಸಿದಂತ ಬಾವಿ ಆಗಿದ್ದರಿಂದ ಅಲ್ಲಿ ಹೇಗೂ ನೀರು ಸಿಕ್ಕೇ ಸಿಗುತ್ತದೆ ಎಂಬಂತ ದೃಢತೆ ಈಸಾಕನಿಗೆ ಇತ್ತು. ಹಾಗೆ ಎರಡನೆಯದಾಗಿ, ಫಿಲಿಷ್ಟಿಯರು ಅವನ ತಂದೆ ಕಾಲದಲ್ಲಿ ಏನೂ ಕೂಡ ಮಾಡಿಲ್ಲ. ಅವನ ತಂದೆಗೆ ಅವರು ಭಯಪಡುತ್ತಾ ಇದ್ದರು. ಕಾರಣ, ಅಬ್ರಹಾಮನು ದೇವರ ವಾಗ್ದಾನವನ್ನು ಹೊಂದಿದವನಾಗಿ ದೇವರ ಸ್ನೇಹಿತನಾಗಿ ಲೋಕದಲ್ಲಿ ಜೀವಿಸಿದಂತ ನಿಮಿತ್ತವಾಗಿ ದೇವರವನ ಸಂಗಡ ನಿಂತು ಯುದ್ಧವನ್ನ ಮಾಡುತ್ತಾ ಇದ್ದರು. ಆದ್ದರಿಂದ ಶತ್ರುಗಳು ಭಯಪಡುತ್ತಾ ಇದ್ದರು ಎಂಬುದನ್ನ ಅರಿತು ಈಗ ಅಬ್ರಹಾಮನ ವಾಗ್ದಾನವನ್ನು ಹೊಂದಿದವನಾದಂಥ ಇವನು ಅದೇ ಧೈರ್ಯದಿಂದ ಫಿಲಿಷ್ಟಿಯರು ಮುಚ್ಚಿ ಹಾಕಿದಂಥ ಅದೇ ಬಾವಿಗಳನ್ನ ಪುನಃ ತೆಗೆಸಿ ಅಬ್ರಹಾಮನಿಟ್ಟಂತ ಅದೇ ಹೆಸರುಗಳನ್ನ ಇಟ್ಟು ಕಾರ್ಯಗಳನ್ನ ಮಾಡುತ್ತಾ ಇದ್ದಾನೆ. ಇದೇ ಪ್ರಕಾರವಾಗಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಕಳೆದುಕೊಂಡದನ್ನ ಹೊಂದಬೇಕಂದ್ರು ಇಲ್ಲ ಹೊಸದಾಗಿ ಒಂದನ್ನ ಹೊಂದಬೇಕಂದ್ರು ಎರಡು ವಿಷಯಗಳ ಸ್ಪಷ್ಟತೆ ನಮಗೆ ಇರಬೇಕು. ಮೊದಲನೆಯದಾಗಿ, ನಾವು ಮಾಡುತ್ತಿರುವಂತಹ ಈ ಕಾರ್ಯದಲ್ಲಿ ನಿಶ್ಚಯವಾಗಿ ಒಂದು ಆಶೀರ್ವಾದ ಇದೆ, ನಿಶ್ಚಯವಾಗಿ ಒಂದು ಜೀವದ ಬುಗ್ಗೆಯು ಹರಿದು ಬರುತ್ತದೆ, ನಿಶ್ಚಯವಾಗಿ ನಾವು ತೃಪ್ತಿಯಾಗುವಂಥ ಆಶೀರ್ವಾದ ಇದರಲ್ಲಿ ಇದೆ ಎಂಬಂತ ದೃಢತೆಯಿಂದ ನಾವು ಕಾರ್ಯವನ್ನ ಮಾಡಬೇಕು. ಹಾಗೆ ಎರಡನೆಯದಾಗಿ, ದೇವರು ನಮ್ಮ ಸಂಗಡ ಇರುವುದರಿಂದ ಶತ್ರುಗಳಿಗೆ ವಿರೋಧವಾಗಿ ನಾನು ನಿಲ್ಲಬಲ್ಲೆ ಎಂಬಂತ ಧೈರ್ಯ ನಮ್ಮಲ್ಲಿ ಇರಬೇಕು. ಅದು ಇಲ್ಲದೆ ನಾವು ಯಾವುದೇ ಕಾರ್ಯದಲ್ಲಿ ಕೈ ಹಾಕಿದರೂ ಕೂಡ ಅಲ್ಲಿ ಸರಿಯಾದಂಥ ಆಶೀರ್ವಾದವನ್ನಿಲ್ಲ, ಪೂರ್ಣವಾದಂಥ ಬಿಡುಗಡೆಯನ್ನು ಹೊಂದುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ಮೊದಲನೇದಾಗಿ ನೀವು ಮಾಡುತ್ತಿರುವಂತಹ ಕಾರ್ಯದಲ್ಲಿ ನಿಮಗೆ ಎಷ್ಟು ದೃಢತೆ ಇದೆ ಎಂಬುದನ್ನು ನೋಡಿ. ನಿಜಕ್ಕೂ ಕೂಡ 100ಕ್ಕೆ 100 ನಿಮಗೆ ದೃಢತೆ ಇಲ್ಲದೆ ಹೋದರೆ ಎಲ್ಲೋ ನೀವು ಕೊರತೆ ಉಳ್ಳವರಾಗಿ, ಬಲಹೀನತೆ ಉಳ್ಳವರಾಗಿ ಆ ಕಾರ್ಯಕ್ಕೆ ಕೈ ಹಾಕುತ್ತಾ ಇದ್ದೀರಾ. ಆ ಕೊರತೆಯು ಎಂದೋ ಯಾವಾಗಲೂ ನಿಮ್ಮ ಜೀವಿತದಲ್ಲಿ ಕೆಲವೊಂದು ಕೊರತೆಗಳನ್ನು ತಂದು ಹಾಕಿ ನಿಮ್ಮನ್ನು ಸಂದೇಹದಲ್ಲಿಯೂ ಅಪನಂಬಿಕೆಗಳಲ್ಲಿಯೂ ಸೋಲುಗಳಲ್ಲಿಯೂ ತಳ್ಳುವುದಕ್ಕೆ ಕಾರಣವಾಗಬಹುದು. ಹಾಗೆ ಎರಡನೆಯದಾಗಿ ದೇವರು ನನ್ನ ಸಂಗಡ ಇದ್ದಾರೆ ಎಂಬಂತ ದೃಢತೆಯನ್ನ ಹೊಂದಿ ಧೈರ್ಯವಾಗಿ ಆ ಕಾರ್ಯವನ್ನು ಮಾಡುವುದಾದರೆ ನಿಶ್ಚಯವಾಗಿ ಪರಿಪೂರ್ಣತೆಯನ್ನು ಹೊಂದಬಹುದು ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಈಸಾಕನು ಅಬ್ರಹಾಮನು ತೋಡಿಸಿದಂಥ ಬಾವಿಗಳನ್ನ ಫಿಲಿಷ್ಟಿಯರು ಮುಚ್ಚಿ ಹಾಕಿದ್ದರೂ ಕೂಡ ಅಲ್ಲಿ ನಿಶ್ಚಯವಾಗಿ ನೀರು ಸಿಕ್ಕೇ ಸಿಗುತ್ತದೆ ಎಂಬಂತ ದೃಢತೆಯಿಂದ ಅದನ್ನು ಪುನಃ ತೋಡಿಸಿದನು. ಅಬ್ರಹಾಮನಿಟ್ಟಂತ ಅದೇ ಹೆಸರುಗಳನ್ನು ಇಟ್ಟು ದೇವರ ವಾಗ್ದಾನವನ್ನ ಹೊಂದಿದಂತ ಅವನು ಧೈರ್ಯವಾಗಿ ಕಾರ್ಯ ಮಾಡಿದಂತೆ ಈ ದಿವಸಗಳಲ್ಲಿ ಕರ್ತನೆ, ನಾವು ಯಾವ ವಿಷಯದಲ್ಲಿ ಕೈ ಹಾಕಿದರೂ ಪೂರ್ಣ ಧೈರ್ಯದಿಂದ, ದೃಢತೆಯಿಂದ ಇದು ಹಾಗೆ ಆಗುತ್ತದೆ ಎಂಬಂತ ಒಂದು ನಿಶ್ಚಯವನ್ನು ಹೊಂದಿದವರಾಗಿ ಕೈ ಹಾಕುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಹಾಗೆ ಕರ್ತನೆ, ನೀನು ನಮ್ಮ ಸಂಗಡ ಇದ್ದೀಯಾ ಎಂಬುದನ್ನು ತಿಳಿದು ಅಂಜದೆ, ಭಯಪಡದೆ ಧೈರ್ಯವಾಗಿ ನುಗ್ಗುವುದಕ್ಕೂ ಧೈರ್ಯವಾಗಿ ಕಾರ್ಯಗಳನ್ನು ನೆರವೇರಿಸುವುದಕ್ಕೂ ಪ್ರತಿಯೊಬ್ಬರಿಗೂ ಸಹಾಯ ಮಾಡಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಜೀವಿತಗಳಲ್ಲಿ ಅಪ್ಪ ಸಫಲತೆಗಳು ಉಂಟಾಗಲಿ. ಇದುವರೆಗೂ ತಡೆಯಾದಂಥ ಆಶೀರ್ವಾದಗಳು ಕರಗಳಲ್ಲಿ ಬಂದು ಸೇರಲಿ, ಆಶೀರ್ವದಿಸಲ್ಪಡಲಿ ಜೀವಿತಗಳು. ಅದ್ಭುತಗಳನ್ನು ಮಾಡು ಕರ್ತನೆ, ಸಹಾಯಗಳನ್ನು ಮಾಡು, ವಿಶೇಷವಾಗಿ ಆಶೀರ್ವದಿಸಿ ಘನಪಡಿಸು ಕರ್ತನೆ. ನಿನ್ನ ಅರ್ಥಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನವನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.